Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಆರೋಗ್ಯದ ಸಲಹೆ ನೀಡಲಿಕ್ಕೆ ಬಂದಿದ್ದೇನೆ. ಯಾವುದಂದರೆ ಬೀಟ್ರೂಟು ಮತ್ತು ದಾಳಿಂಬೆ. ಬೀಟ್ರೂಟು ಮತ್ತು ದಾಳಿಂಬೆದಿಂದ ನಮ್ಮ ದೇಹಕ್ಕೆ ಮತ್ತು ನಮ್ಮ ಆರೋಗ್ಯಕ್ಕೆ, ನಮ್ಮ ಚರ್ಮದ ಕಾಂತಿಗೆ ಯಾವ ಥರ ಕೆಲಸ ಮಾಡುತ್ತೆ, ಸೊ ಅದನ್ನು ಯಾವ ಥರ ಯೂಸ್ ಮಾಡ್ಕೊಳ್ಬೇಕು, ಜ್ಯೂಸ್ ಯಾವ ಥರ ಮಾಡ್ಕೊಳ್ಳೋದು, ಮತ್ತು ಪೇಸ್ಟನ್ನು ಯಾವ ಥರ ರೆಡಿ ಮಾಡಿ ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು, ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಸ್ ಇದೆ ಬೀಟ್ರೂಟು ಮತ್ತು ದಾಳಿಂಬೆಯಿಂದಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೇ ಇರೋ ಥರ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ ಫ್ರೆಂಡ್ಸ್. ಬನ್ನಿ ಯಾವುದಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಬೀಟ್ರೂಟ್ ಮತ್ತು ದಾಳಿಂಬೆ ಹಣ್ಣನ್ನು ಬಳಸಿಕೊಂಡು ನೈಸರ್ಗಿಕವಾಗಿ ಬ್ಲಷ್ ತಯಾರಿಸುವಿಕೆ. ಬ್ಲಷ್ ಅಂದರೆ ಫ್ರೆಂಡ್ಸ್, ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ನಾವು ಪೇಸ್ಟ್ ಅಥವಾ ಒಂದು ಕ್ರೀಮ್ ತಯಾರಿಸ್ತೀವಲ್ವ, ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿಕೊಂಡು ಸೊ ಅದಕ್ಕೆ ಬ್ಲಷ್ ಅಂತಾರೆ ಫ್ರೆಂಡ್ಸ್. ನೈಸರ್ಗಿಕ ಬ್ಲಷ್ಗಾಗಿ ಬೀಟ್ರೂಟ್. ಬೀಟ್ರೂಟ್ ನೈಸರ್ಗಿಕ ಗುಲಾಬಿ ಅಥವಾ ಕೆಂಪು ಬಣ್ಣವನ್ನು ನೀಡುತ್ತದೆ ಮತ್ತು ಪ್ರಮಾಣವನ್ನು ಬದಲಾಯಿಸುವ ಮೂಲಕ ತೀವ್ರತೆಯನ್ನು ಕೂಡ ಸರಿಹೊಂದಿಸಬಹುದು ಫ್ರೆಂಡ್ಸ್. ಅದಲ್ಲದೆ ಚರ್ಮದ ಆರೈಕೆಗೆ ಇದು ಉತ್ಕೃಷ್ಟ ನಿರೋಧಕಗಳಲ್ಲಿ ಸಮೃದ್ಧವಾಗಿದ್ದು ಚರ್ಮವನ್ನು ಹೊಳಪುಗೊಳಿಸಲು ಮತ್ತು ರಂಧ್ರಗಳ ನೋಟವನ್ನು ಕಡಿಮೆ ಮಾಡಲು ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್ ಬೀಟ್ರೂಟ್. ಅದಲ್ಲದೆ ನಾವೇ ಮಾಡ್ಬೋದು ಮನೆಯಲ್ಲಿ. ಬೀಟ್ರೂಟ್ ಪುಡಿಯನ್ನು ಅಲೋರೂಟ್ ಪುಡಿಯೊಂದಿಗೆ ಅಥವಾ ಕ್ರೀಮ್ ಬ್ಲಷ್ಗಾಗಿ ಅಲೋವೆರಾ ಜೆಲ್ ಅಥವಾ ಕ್ಯಾರಿಯರ್ ಎಣ್ಣೆಯೊಂದಿಗೆ ಬೆರೆಸಿ ನಾವು ಕ್ರೀಮನ್ನು ರೆಡಿ ಮಾಡ್ಬೋದು ಅಥವಾ ಪೇಸ್ಟನ್ನು ತಯಾರಿಸ್ಬೋದು ಫ್ರೆಂಡ್ಸ್. ಅದಲ್ಲದೆ ನೈಸರ್ಗಿಕ ಗುಲಾಬಿ ಫ್ಲೆಶ್. ಬೀಟ್ರೂಟ್ ಜೊತೆಗೆ ದಾಳಿಂಬೆಯನ್ನು ಬೆರೆಸಿದಾಗ ಇದು ನೈಸರ್ಗಿಕ ಗುಲಾಬಿ ಫ್ಲೆಶ್ ಪರಿಣಾಮವನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡುತ್ತದೆ. ಚರ್ಮದ ಆರೈಕೆಗಾಗಿ ದಾಳಿಂಬೆ. ದಾಳಿಂಬೆಯಲ್ಲಿ ಉತ್ಕೃಷ್ಟ ನಿರೋಧಕಗಳು ಸಮೃದ್ಧವಾಗಿವೆ. ಇದು ಚರ್ಮವನ್ನು ಹಾನಿಯಿಂದ ರಕ್ಷಿಸಲು ಮತ್ತು ಯೌವನವಾಗಿರಲು ಹೊಳಪನ್ನು ಉತ್ತೇಜಿಸಲು ಸಹಾಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಅದಲ್ಲದೆ ಹೊಳಪು ನೀಡುವುದು. ಇದು ಕಪ್ಪು ಕಲೆಗಳನ್ನು ಹಗುರಗೊಳಿಸಲು ಮತ್ತು ಚರ್ಮದ ಬಣ್ಣವನ್ನು ಸಮಗೊಳಿಸಲು ಸಹಾಯ ಮಾಡುತ್ತದೆ. ಇದರಿಂದ ಹೊಳಪಿನ ಚರ್ಮಕ್ಕೆ ಕೊಡುಗೆ ನೀಡುವಂತೆ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ರೋಸ್ ವಾಟರ್. ರೋಸ್ ವಾಟರನ್ನು ಟೋನರ್ ಆಗಿ ಬಳಸಬಹುದು. ನಿಮ್ಮ ಚರ್ಮದ ಆರೈಕೆಯ ದಿನಚರಿಯಲ್ಲಿ ರಿಫ್ರೆಶ್ ಅಂಶವನ್ನು ಸೇರಿಸಲು ಇದು ಅವಶ್ಯಕವಾಗಿ ಕೆಲಸ ಮಾಡುತ್ತದೆ. ದಾಸವಾಳದ ಪುಡಿ. ದಾಸವಾಳದ ಪುಡಿಯನ್ನು ನೈಸರ್ಗಿಕ ಬಣ್ಣ ನೀಡುವ ಏಜೆಂಟ್ ಆಗಿ ಬಳಸಬಹುದು. ಇದು ಗುಲಾಬಿ ಅಥವಾ ಕೆಂಪು ಬಣ್ಣದ ವಿಭಿನ್ನ ಛಾಯೆಯಾಗಿ ಕೆಲಸ ಮಾಡುತ್ತದೆ. ಮಿಶ್ರಣ. ಅದನ್ನು ಯಾವ ಥರ ಪೇಸ್ಟ್ ರೆಡಿ ಮಾಡೋದು ಅಂದರೆ, ನೀವು ಬಯಸಿದ ಬಣ್ಣ ಮತ್ತು ಸ್ಥಿರತೆಯನ್ನು ಸಾಧಿಸಲು ಬೀಟ್ರೂಟ್ ಪುಡಿ, ಅಲೋರೂಟ್ ಪುಡಿ ಮತ್ತು ಇತರ ಪದಾರ್ಥಗಳ ವಿಭಿನ್ನ ಅನುಪಾತಗಳೊಂದಿಗೆ ಬೆರೆಸಿ ಈ ಪೇಸ್ಟನ್ನು ತಯಾರಿಸ್ಕೋಬಹುದು.
ನೋಡಿದ್ರಲ್ವ ಫ್ರೆಂಡ್ಸ್, ಬೀಟ್ರೂಟು ಮತ್ತು ದಾಳಿಂಬೆನ ಯೂಸ್ ಮಾಡಿದ್ರೆ ನಮ್ಮ ದೇಹಕ್ಕೆ ಮತ್ತು ನಮ್ಮ ಆರೋಗ್ಯಕ್ಕೆ ಯಾವೆಲ್ಲ ಒಂದು ಬೆನಿಫಿಟ್ಸನ್ನು ಸಿಗುತ್ತೆ ಅಂತ. ನಿಮಗೇನಾದರೂ ಆರೋಗ್ಯದ ಸಮಸ್ಯೆ ಇತ್ತು ಅಂತಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಜ್ಯೂಸನ್ನು ಕುಡಿತಾ ಬನ್ನಿ. ಒಂದು ವಾರ ನೋಡಿ ಫ್ರೆಂಡ್ಸ್, ನಿಮ್ಮ ದೇಹದಲ್ಲಿ ಮತ್ತು ನಿಮ್ಮ ಆರೋಗ್ಯದಲ್ಲಿ ಯಾವೆಲ್ಲ ಬದಲಾವಣೆಗಳಾಗುತ್ತೆ, ಯಾವೆಲ್ಲ ಚೇಂಜಸ್ಗಳಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಓಕೆನಾ? ಈ ಒಂದು ವಿಡಿಯೋದಿಂದ ನಿಮಗೊಂದು ಅದ್ಭುತವಾದ ಒಂದು ಸಲಹೆ ಮಾಹಿತಿ ಸಿಕ್ಕಿದೆ ಅನ್ನೋದೇ ಆದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು subscrib ಮಾಡಿ. Thank you.